ನೋಡ್ರಿ, ಗುರುಪೂರ್ಣಿಮೆ ಅಂದ್ರೆ ಅದು ಅತ್ಯಂತ ನಮ್ಮ ಭಾರತೀಯರು ಇವತ್ತ ಇಡೀ ಗುರುಗಳಿಗಾಗಿ ಇವತ್ತು ಮೀಸಲಾದ ದಿನ ಇದು ವಿಶೇಷವಾಗಿ. ಯಾಕಂದ್ರೆ ನಮ್ಮ ಬದುಕಿಗೆ ಏನಾದರೂ ಒಂದಿಷ್ಟು ಶಾಂತಿ ಸಮಾಧಾನ ಸಿಗ್ಬೇಕಾಗಿತ್ತಪ್ಪ ಅಂದ್ರೆ ಅದು ಗುರುಗಳಿಂದ. ಹಾಗಾಗಿ ಇಡೀ ನಮ್ಮ ದೇಶದಲ್ಲಿ ಇವತ್ತು ಋಷಿ ಗುರುಗಳನ್ನು, ಗುರು ಹಿರಿಯರನ್ನು ಒಂದಿಷ್ಟು ಸ್ಮರಣೆ ಮಾಡಿಕೊಳ್ಳುವಂಥದ್ದು, ಅವರನ್ನು ಗೌರವಿಸುವಂಥದ್ದು. ಇವತ್ತು ವಿಜಯಪುರದಲ್ಲಿ 50 ವರ್ಷಗಳ ಕಾಲ ಪೂಜ್ಯ ಮಲ್ಲಿಕಾರ್ಜುನಪ್ಪಗಳು, ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರು ಈ ಒಂದು ಜ್ಞಾನದ ಸಂದೇಶವನ್ನು ಕೊಟ್ಕೋತ ಕೊಟ್ಕೋತ ಇದು ಒಂದು ಜ್ಞಾನ ಯೋಗಾಶ್ರಮವಾಗಿ ಇವತ್ತು ಇಲ್ಲಿ ಇವತ್ತಿನ ದಿನ ವಿಶೇಷವಾಗಿ ಒಂದು ವಿಶೇಷ ಅಂದ್ರೆ ಅಪ್ಪಗಳು ಮಲ್ಲಿಕಾರ್ಜುನ ಅಪ್ಪಗಳು ಇಲ್ಲ, ಆದ್ರೆ ಅವರ ಧ್ವನಿಸುರುಳಿಗಳು ಪ್ರವಚನವನ್ನ ನಮಗ ನಿಮ್ಮೆಲ್ಲರಿಗೆ ಕೇಳುವಂಗೆ ಮಾಡಿಟ್ಟವರು ಸಿದ್ದೇಶ್ವರ ಮಹಾಸ್ವಾಮಿಗಳು. ಇವತ್ತು ಅವು ಒಂದು 8 ದಿನಗಳ ಅವು ಕೇಳಿದ್ದೇವೆ. ಇವತ್ತು ವಿಶೇಷ ಬೆಳಿಗ್ಗೆ 4:30 ಗಂಟೆಗೆ 4:30 ನಿಮಿಷಕ್ಕೆ ಜಪಯೋಗ ಶುರು ಆಯಿತು. ಜಪಯೋಗ ಆದಮೇಲೆ 6:30ಕ್ಕೆ ಮುಗೀತು. 6:30 ಆದಮೇಲೆ ಅವರ ಪ್ರವಚನವನ್ನು ಕೇಳಿದ್ದೇವೆ. ಆ ಪ್ರವಚನವಾದ ಮೇಲೆ ಪ್ರಣವ ಮಂಟಪದ ಪೂಜೆ ಆಯಿತು.
ವಿಶೇಷ ಪೂಜೆ,
ವಿಶೇಷ ಪೂಜೆ ಅದು. ಆ ಪ್ರಣವ ಮಂಟಪದ ಪೂಜೆ ಅಂದ್ರೆ ಅಲ್ಲಿ ಒಂದು ನಾದ ಕೇಳೋರಿಗಷ್ಟೇ ಆನಂದ ಕೊಡ್ತದ, ಮಂತ್ರಘೋಷ ಆಗ್ತದ. ಅಪ್ಪಗಳು ಒಂದು 10-15 ಗ್ರಂಥಗಳು ಬಿಡುಗಡೆ ಆದವು ನಿನ್ನೆ ಮತ್ತು ಇವತ್ತು. ಈಗ ಮಹಾಪ್ರಸಾದ ಬಂದಂಥ ಜನರೆಲ್ಲರೂ ಇವತ್ತು ಸಲ ಪರಸ್ಥಳ ಜನ ಭಾಳ ಬಂದಿದೆ. ವರ್ಷ ಮಳೆ ಇರೋದ್ರಿಂದ ಸ್ವಲ್ಪ ಇತ್ತು, ಈ ಸಲ ಮಳೆ ಬರುವುದರಿಂದ
1 ಲಕ್ಷಕ್ಕೆ ಹೆಚ್ಚು ಮಂದಿ ಬಂದಾರ.
ಸಾಮಾನ್ಯವಾಗಿ ಈ ಸಲ 1 ಲಕ್ಷ ಜನ ಬಂದು ಪ್ರಸಾದ ಮಾಡಿ ಅಪ್ಪುಗಳ ಆಶೀರ್ವಾದ ತಗೊಂಡು ಹೋಗುವ ಸಾಧ್ಯತೆ ಇದೆ. ಅದಕ್ಕೆ ಇದು ಎಲ್ಲವೂ ಅಪ್ಪುಗಳ ಆಶೀರ್ವಾದ. ಭಕ್ತರು ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಬರ್ತಾರೆ. ಎಲ್ಲವೂ ಚೆನ್ನಾಗಿ ನಡೀತದ ಅಂತ ನೀವು ಅಷ್ಟೇ ಅದನ್ನ ಪ್ರಚಾರ ಮಾಡ್ತೀರಿ. ಗುರುಪೂರ್ಣಿಮೆ ಹಿಂಗಾದ ತಿಳ್ಕೊಂಡು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅವರೆಲ್ಲರಿಗೂ ಅಪ್ಪುಗಳ ಆಶೀರ್ವಾದ, ಭಕ್ತರಿಗೆ ಎಲ್ಲ. ಮತ್ತು ಪೂಜ್ಯರು ವಿಶೇಷ ನಮ್ಮದು, ಪೂಜ್ಯರಿಗೆ ನಾವು ಆಮಂತ್ರಣ ಮಾಡಂಗಿಲ್ಲ, ಭಕ್ತರಿಗೂ ಕೂಡ ಇವ ಯಾರಿಗೆ ಬಾ ಅನ್ನಂಗಿಲ್ಲ. ಆದ್ರೆ
ರಾಜ್ಯದ ಮೂಲೆ ಮೂಲೆಯಿಂದ
ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಈ ಮೂಲೆ ಮೂಲೆಯಿಂದ ಜನ ಬಂದು ನಮಗ ಏನೂ ಕೇಳುದಿಲ್ಲ, ಏನೂ ಮಾಡಂಗಿಲ್ಲ, ಬಂದು ಕುಂತು ಇಲ್ಲಿ ಏನೇನು ಕಾರ್ಯಕ್ರಮ ಇರ್ತವೆ ಒಂದು ಶಾಂತವಾಗಿ ಮಾಡಿ ಹೋಗ್ತಾರಲ್ಲ, ಇದು ದೊಡ್ಡದೊಂದು ಅಪ್ಪುಗಳ ಪವಾಡ ಇದು. ಅದಕ್ಕೆ ಇವತ್ತು ಈ ಸದ್ಯ ಅನೇಕ ಸಂಗೀತಗಾರರು, ಭಜನೆಗಾರರು, ಭಾಳ ವಿದ್ವಾಂಸರು ಬಾಗಲಕೋಟೆಯಿಂದ ಬರ್ತಾರ, ಈ ಕಡೆ ಅಕ್ಕಲಕೋಟೆಯಿಂದ ಬರ್ತಾರ.
ಸಾಂಸ್ಕೃತಿಕ ಕಾರ್ಯಕ್ರಮ ಹಲವಾರು ಕಾರ್ಯಕ್ರಮ ಆಯೋಜನೆ ಮಾಡಿರಿ.
ಈ ಸದ್ದ ಆಯೋಜನೆ ಮಾಡ್ಯದ. ಸುಮಾರು ಶಿಕ್ಷಣ ಸಂಸ್ಥೆಗಳ ಒಂದೊಂದು ಸಂಸ್ಥೆಯ ಎರಡು ಮಕ್ಕಳು ಅಪ್ಪುಗಳ ಬದುಕಿನಲ್ಲಿ ಏನೇನಾಯ್ತು ಅವ್ರ ಪರಿವರ್ತನೆ ಆದ್ರಲ್ಲ. ಅಂದ್ರೆ ಉದಾಹರಣೆ, ರಾಜಕೀಯ ವ್ಯಕ್ತಿ, ವಕೀಲರು, ಒಬ್ಬ ಕುಡುಕ, ವ್ಯಸನಾಧೀನ ಆದವ ಅಪ್ಪುಗಳ ಜೀವನದಲ್ಲಿ ಅವ ಬಂದು ಪ್ರವಚನ ಕೇಳಿ ಬದಲಾದಂಥ ವಿಷಯವನ್ನು ಇವತ್ತಿಲ್ಲಿ ನಡೀತದೆ ಸದ್ಯ. ಹೀಗಾಗಿ ಎಲ್ಲ ಜನರು ಪ್ರಸಾದ ಮಾಡ್ತಾರೆ. ಅಪ್ಪುಗಳ ಆಶೀರ್ವಾದ ಸದಾ ಇರಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ದಿನ ಗುರು ಪೂರ್ಣಿಮಾ ದಿನ ಇವತ್ತು. ನಾನು ಯಾವಾಗಾದರೂ ಗುರು ಪೂರ್ಣಿಮಾ ದಿನ ಒಂದಿಲ್ಲ ಒಂದು ಜಾಗಕ್ಕೆ ಭಕ್ತಿಯಿಂದ ನಾನು ದರ್ಶನ ಮಾಡ್ತೀನಿ. ಕೆಲವೊಂದು ಸಲ ಶಿರಡಿಗೆ ಹೋಗಿರ್ತೀನಿ, ಇನ್ನು ಕೆಲವೊಂದು ಸಲ ಸವದತ್ತಿಗೆ ಹೋಗಿರ್ತೀನಿ, ಒಂದು ಸಲ ಅಜ್ಜನ ಇಲ್ಲಿ ಬಂದಿರ್ತೀನಿ. ಇವತ್ತು ಭಾಳ ಒಳ್ಳೆಯ ದಿನ, ಅದಕ್ಕೆ ಇವತ್ತು ಅಜ್ಜರ ದರ್ಶನಕ್ಕೆ ನಾನು ಬಂದಿದ್ದೀನಿ. ದರ್ಶನ ತಗೊಂಡು ಹೋಗ್ತೀನಪ್ಪ. ಎಲ್ಲರಿಗೆ ಶುಭಾಶಯಗಳು. ನಮಸ್ಕಾರ.
ನಾವು ವಿಜಾಪುರ ನಿವಾಸಿಗಳು. ನಮ್ಮ ಹೆಸರು ವಿಜಯಕುಮಾರ್ ಹುಂಡೇಕಾರ್ ಮತ್ತು ಇವರು ನಮ್ಮ ಬ್ರದರ್ ವಿವೇಕಾನಂದ್ ಹುಂಡೇಕಾರ್. ನಾವು ಸಣ್ಣವರಿಂದ ಇಲ್ಲೇ ಅವ್ರನ್ನ ನೋಡ್ಕೊಂಡು ಬೆಳೆದಿದ್ದೀವಿ, ಸಿದ್ದೇಶ್ವರಪ್ಪ ಅವ್ರನ್ನ. ಪ್ರತಿ ಗುರುಪೂರ್ಣಿಮಾ ದಿನದಂದು ಬೆಳಗ್ಗೆ 4:30 ಗಂಟೆಗೆ ಜಪ ಯಜ್ಞ, 4:30ರಿಂದ 6:30 ಗಂಟೆ ಜಪ ಯಜ್ಞ, ಆಮೇಲೆ ಸಾಯಂಕಾಲ ಪ್ರವಚನ. ಇದರಿಂದ 10 ದಿನದಿಂದ ನಡೀತಾ ಇದೆ ಕಾರ್ಯಕ್ರಮ. ವಿಶೇಷವಾಗಿ ಇವತ್ತು ಏನದಿಲ್ಲ, ಎಲ್ಲ ಸುತ್ತಮುತ್ತ ಇರುವಂಥ ಹಳ್ಳಿ ಜನರು ಮತ್ತೆ ಸ್ಕೂಲ್ ಮಕ್ಕಳು ಮತ್ತೆ ಸ್ವಯಂ ಪ್ರೇರಿತ ಜನ ಇಲ್ಲಿ ಬಂದ್ಬಿಟ್ಟು ಸೇವೆ ಸಲ್ಲಿಸ್ತಾರೆ. ಇದೇ ನಮ್ಗೆ ಒಂಥರ ಖುಷಿ ಕೊಡುವಂತಹದ್ದು. ಮತ್ತೆ ಎಲ್ಲ ಬಂದಂತ ಭಕ್ತಾದಿಗಳು ಇಲ್ಲಿ ದರ್ಶನ ತಗೊಂಡು ಅನ್ನ ಪ್ರಸಾದ ತಗೊಂಡು ಖುಷಿಯಿಂದ ಅವರು ಹೋಗ್ತಾರೆ. ಎಸ್ಪೆಷಲಿ ಮಕ್ಕಳಂತರೂ ಇಲ್ಲೇ ನೀವು ನೋಡ್ಬೇಕು, ಬೆಳಗ್ಗಿಂದ ರಾತ್ರಿ 11 ಗಂಟೆ 12 ಗಂಟೆವರೆಗೂ ಪ್ರಸಾದಲ್ಲಿ ಅದು ಅದಕ್ಕೆ ರೆಸ್ಟ್ ಅನ್ನೋದಿಲ್ಲ ರೂಮಿಗೆ, ಕಿಚನ್ಗೆ. ಆ ತರ ಜನಗಳು ಇಲ್ಲಿ ಬರ್ತಾರೆ. ಮತ್ತು ಇದೊಂದು ಒಂಥರ ಹಬ್ಬದ ವಾತಾವರಣ ಇದು. ಈ ಬಿಜಾಪುರದಲ್ಲಿ ಹೇಗೆ ನಾವು ದೀಪಾವಳಿ ಆಚರಿಸ್ತೀವಲ್ಲ ಹಾಗೆ ಇದು ನಮ್ದೊಂದು ಸಿದ್ದೇಶ್ವರ ಆಶ್ರಮದಲ್ಲಿ ಇದೊಂದು ಗುರುಪೂರ್ಣಿಮದೊಂದು ಹಬ್ಬದ ವಾತಾವರಣ ನಿರ್ಮಾಣವಾಗುತ್ತೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಓಕೆ.
ಎಲ್ಲರಿಗೆ ಗುರುಪೂರ್ಣಿಮಾ ಹಬ್ಬದ ಶುಭಾಶಯಗಳು ಸರ್. ಇಲ್ಲಿ ಭಕ್ತಾದಿಗಳಿಗೆ ಅನ್ನಪ್ರಸಾದ ಸೇವೆಯನ್ನು ಬೆಳಗ್ಗೆಯಿಂದ ರಾತ್ರಿ ಗಂಟೆ ತನಕ ಇಲ್ಲಿ ಅನ್ನಪ್ರಸಾದ ಸೇವೆಯನ್ನು ಇಲ್ಲಿ ಈ ಆಶ್ರಮದವರು ಹೊಂದ್ಕೊಂಡಿದ್ದಾರೆ. ಸಾಕಷ್ಟು ಭಕ್ತರು ತಮ್ಮ ಸೇವೆಯನ್ನು ಸಲ್ಲಿಸೋಕೆ ಇಲ್ಲಿ ಆಶ್ರಮಕ್ಕೆ ಇವತ್ತು ಎಲ್ಲರೂ ಬಂದಿದ್ದಾರೆ ಸರ್. ಪೂರಾ ಮಹಾರಾಷ್ಟ್ರ, ಕರ್ನಾಟಕ, ಸುತ್ತಮುತ್ತ ಉತ್ತರ ಕರ್ನಾಟಕ ಭಾಗದ ಪ್ರತಿಯೊಬ್ಬ ಭಕ್ತರು ಈ ಗುರು ಪೂರ್ಣಿಮೆಗೆ ಅಗದಿ ಒಂದು ಖುಷಿಯಿಂದ ನಿನ್ನೆದಿಂದ ಇಲ್ಲಿ ಬಂದು ರಾತ್ರಿ ಇಳ್ಕೊಂಡು ಬೆಳಿಗ್ಗೆ 4:30ಗೆ ಜಪಯಜ್ಞೆ ಮಾಡಿ ಪ್ರಣವ ಮಂಟಪ 8 ಗಂಟೆ ಪೂಜೆ ಮುಗಿಸ್ಕೊಂಡು ಈಗ ಎಲ್ಲರೂ ಪ್ರಸಾದ ಸೇವೆಯನ್ನು ಮಾಡ್ತಿದ್ದಾರೆ ಸರ್. ನಾವು ವಿವೇಕಾನಂದ ಹೊಂಡೇಕರ್.
ಆ ಮಗನ ನನ್ನ ಇಟ್ಟು ಸಿಟ್ಟದ
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ನಮಸ್ಕಾರ ಅಣ್ಣವ್ರೆ.
ದಯಮಾಡಿ ಯುವಕರಲ್ಲಿ ವಿನಂತಿ, ತಾವ್ಯಾರೂ ಪ್ರಸಾದ ಕೆಡಿಸಬಾರ್ದು, ಹಿರಿಯರು ಎತ್ತಿ ನಿಲ್ಸ್ಕೋಬಾರ್ದು. ತಾಟ್ನಲ್ಲಿ ಒಂದು ಅಗಳು ಬಿಡಲಾರ್ದೆ ಒಂದು ಅಗಳಿನ ಮೇಲೆ ಆ ನಿಮ್ಮ ಹೆಸರು ಇರ್ತೈತಂತ, ಆದ ಕಾರಣ ನೀವು ಒಂದು ಅಗಳು.
ಐಡೆಂಟಿ ಕಾರ್ಡ್ ಇಲ್ಲಿ ಬಿಜಾಪುರದ ಯುವಕರು ಮಾಡಿಸಿದ ಬಂದು ಇಲ್ಲಿ ತಮ್ಮ ಕಾರ್ಡನ್ನು ತೆಗೆದುಕೊಂಡು ಹೋಗಿ.
ಶಾಂತಿ.
ಸೈಡ್ ರೀ, ಸೈಡ್ ಸೈಡ್ ಬರ್ರಿ.
ಯಾರು ಮಹಾಪ್ರಸಾದ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕಾಗಿ ಮಹಾಪ್ರಸಾದ ಯಾರು ಹಂಚಬಾರದು.
ನಮಃ. ಓಂ ಖಂಡಪರಶವೇ ನಮಃ. ಓಂ ಅಜಾಯ ನಮಃ. ಓಂ ಶಿವಪ್ರಿಯಾಯ ನಮಃ. ನಮಃ.